ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ನೀವಂತೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಡ್ತಿದ್ದೆ, ದಯವಿಟ್ಟು ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇವತ್ತು ಇಂಡಿಯನ್ ಏರ್ಫೋರ್ಸ್ ಅವರು ಏರ್ ಶೋನ ಇಟ್ಟಿದ್ದಾರೆ ಬೆಂಗಳೂರಲ್ಲಿ. ಬೆಂಗಳೂರಿಗೆ ಬಂದಿದ್ದೀನಿ. ನಿಮಗೆ ಕೆಲವೊಬ್ರು ಹೋಗಿರ್ಬೋದು, ಹೋಗದೇನೂ ಇರ್ಬೋದು. ಸೊ ಹೋಗದೇ ಇದ್ದವರು ದಯವಿಟ್ಟು ನನ್ನ ವಿಡಿಯೋನ ಸಂಪೂರ್ಣ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತೆ ಯಾಕ್ ತಡ, ಬನ್ನಿ ಏರ್ ಶೋಗೆ. ಈಗ ನಾನು ನಿಮಗೆ ಲಫ್ಟ್ ವೇಫ್ ಅನ್ನೋದೊಂದು ಫ್ಲೈಟ್ ಹಿಂದ್ಗಡೆ ಇದೆ, ಅದೊಂದು ತೋರಿಸ್ತೀನಿ. ಈಗ ನಮ್ಮ ಹಿಂದೆ ನೋಡ್ತಾ ಇರೋ ಫ್ಲೈಟ್ ನಾನು ನಿಮ್ಗೆ ತೋರಿಸ್ತೀನಿ. ಲಫ್ಟ್ ವೇಫು ಜರ್ಮನಿದು ಫ್ಲೈಟ್ ನೋಡಿ. ಈಗೊಂದು ಫ್ಲೈಟ್ ಇದೆ, ಜಾಗ್ವಾರ್ ಡ್ಯಾರಿನ್ ಸೆಕೆಂಡ್ ಥರ್ಡ್ ಅಂತ, USದು. ಅದು ತೋರಿಸ್ತೀನಿ ನೋಡಿ. ಇಲ್ಲಿ ಇದೆ ಬೋರ್ಡು, ಅದನ್ನ ನೋಡ್ಕೊಂಡು ಹೇಳ್ತಿದ್ದೀನಿ. ಸೊ ಇದು ಈ ಫ್ಲೈಟ್. ಈಗ ರಫೇಲ್ ನನ್ನ ಫೇವ್ರೇಟ್ ಆ್ಯಕ್ಚುಲಿ. ರಫೇಲ್ ತೋರಿಸ್ತೀನಿ ಬನ್ನಿ. ರಫೇಲ್ ಬಂದು ಒರಿಜಿನಲ್ ಫ್ರಾನ್ಸ್ದು ಆ್ಯಕ್ಚುಲಿ. ಇದು ಮಲ್ಟಿಪಲ್ ರೋಲು, ಗ್ರೌಂಡ್ ಅಟ್ಯಾಕು ಆಗ್ತದೆ. ಎಸ್, ಈಗ MI-17V5 ರಷ್ಯಾದು ಆ್ಯಕ್ಚುಲಿ.
Russia multi role.
Multi role ಅಂತೆ ನೋಡಿ. ನಮ್ದೇನಿಲ್ಲ, ಇಲ್ಲಿದೆ ಬೋರ್ಡ್, ನೋಡ್ಕೊಂಡು ಹೇಳೋದು ಅಷ್ಟೇ. ನೋಡಿ, ನಾಲ್ಕು ರೆಕ್ಕೆ ಇದೆ ಆಯ್ತಾ ಇದಕ್ಕೆ, ಈ ಹೆಲಿಕಾಪ್ಟರ್ಗೆ ನಾಲ್ಕು ರೆಕ್ಕೆ ಅಲ್ವಾ?
ಕೆಳಗೆ ನೋಡು, ಗುಂಡು ಗುಡು ಗುಡು ತಿರ್ತದೆ ನೋಡಿ.
ಹಾಂ.
ಉರಿ.
ಓಕೆ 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 ಇದು ನೋಡಿ, ಹರ್ಷ ಒಂದು ಹೊಸ ವಿಷಯ ಹೇಳ್ಕೊಟ್ಟ. ಮಷಿನ್ ಗನ್ ಅಲ್ವಾ?
ಇದು ಕೆಳಗೊಂದು ಮೇಲ್ ಮಾಡಿ ಮಷಿನ್ ಗನ್ ಹೊರ ಹೊರಗೆ ಬಂದ ರೋಡ್ ಬಂದ.
ಓ, ಹೊರಗಡೆ ಬಂದಲ್ವಾ? KGFದು ಹೆಂಗಿತ್ತು ಬ್ರೋ? ಇನ್ನೂ ಆಗಿಲ್ಲ ನಮ್ದು, ಇನ್ನೂ ಸ್ಟಿಲ್ ಇದೆ.
ಸೂಪರ್ ಬ್ರೋ. ಉರಿ ಮೂವಿಯಲ್ಲಿ ನೋಡಿದ್ದೆ, ಇವಾಗ ರಿಯಲ್ ಆಗಿ ನೋಡ್ಬಿಟ್ಟೆ.
ಹಾ, ನಿಂಗೆ ಹೆಂಗ ಅನಿಸ್ತು?
ಮಸ್ತ್ ಮಸ್ತ್.
ಈಗ MiG 29K, ಇದೆಲ್ಲ ತುಂಬಾ ನಾವು ಕೇಳಿರ್ತಾರೆ ಹೆಸರು ನೋಡಿ.
MiG 29.
MiG 29K ತೋರಿಸ್ತೀನಿ. ಈಗ ನಾನು ನಿಮ್ಗೆ ತೋರಿಸೋದು ಸಮುದ್ರ ರಾಜ, ಸಿ ಕಿಂಗ್ ಅಂತೆ ನೋಡಿ. ಅದು ನೋಡ, Sea King 42B C KM 31 ಅಂತ. ನಿಮ್ಗೆ ಅದು ಫ್ರಂಟ್ ವ್ಯೂ ತೋರಿಸ್ತೀನಿ ನೋಡಿ, ನಿಮ್ಗೆ ಶಾಕ್ ಆಗ್ತದೆ. ಲಾರಿ ಇದ್ದಂಗೆ ಅದು. ಹೇಗಿದೆ? ಸೇಮ್ ಲಾರಿ ಇದ್ದಂಗೆ ಇಲ್ವ ಅದು?
ವಿಕ್ರಮ್, ಈಗ ನಾ ವಿಕ್ರಮ್ ಗಾಡಿ ಅಂತ ನಾನು.
ವಿಕ್ರಮ್ ಗಾಡಿ ಅದು.
ಅದು ವಿಷಯ ನೋಡು, ಅದು ಫ್ಯೂಲ್ ಮಾಡೋದು ನಾವು ಬೇರೆ ಅದಕ್ಕೆ ಮೋಸ್ಟ್ಲಿ ಅನ್ಸ್ತದೆ.
ಅದೇ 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 ಅದೇ. ಇಲ್ಲ, ಬಸ್ ಸ್ಟ್ಯಾಂಡಲ್ಲಿ ಒಂದೊಂದು ಬಸ್ಸು ಇಟ್ಟಂಗೆ ಆಗದೆ. ಆಲ್ಮೋಸ್ಟ್ ಎಲ್ಲ ನೋಡಾಯ್ತು, ನೋಡಿಲ್ಲ, ಇನ್ನು ನೋಡ್ಬೇಕು. ಬಟ್ ಇಷ್ಟಕ್ಕೆ ನಮಗೆ ಖುಷಿ ಆಗೋಯ್ತು. ಇನ್ನು ಒಳಗಡೆ ಎಕ್ಸಿಬಿಷನ್ ಇದೆ, ಇನ್ನು ಸಖತ್ತಾಗಿರೋ ಕ್ರೇಜಿ ಕ್ರೇಜಿ ಆಗಿರೋ ಅಂತ ತೋರಿಸ್ತೀನಿ ಬನ್ನಿ.
ತೃಪ್ತ.
ಈಗ ನಾ ಹೋಗೋದು EMB 145 ತೋರಿಸ್ತೀನಿ ಬನ್ನಿ. ಬ್ರೆಜಿಲ್ ಬೇಸ್ ಕಂಪ್ನಿ ನೋಡಿ.
ಏರ್ಬೋರ್ನ್ ಅರ್ಲಿ ವಾರ್ನ್ ಇದು ಎಂತ ಗೊತ್ತಾ? ಈ ಜಸ್ಟ್ ವೆದರ್ ರಿಪೋರ್ಟ್ ಮಾಡೋದು ನೋಡಿ, airborne early warning control.
Okay,
Weather ಹೆಂಗುಂಟು ಏನಾದ್ರು ಫೋರ್ಕಾಸ್ಟಿಂಗ್ ಆತರ.
ನಮ್ಗೆ ಇದ್ರ ಬಗ್ಗೆ ಅಂತ ಗೊತ್ತಿಲ್ಲ. ಇಲ್ಲಿ ಬೋರ್ಡ್ ಹಾಕ್ರೆ ನೋಡಿ, ಇದು ಬೋರ್ಡ್ ಅದೇ, ಅದನ್ನ ನೋಡೋದು ಎಕ್ಸ್ಪ್ಲೇನ್ ಮಾಡೋದು ಅಷ್ಟೇ ನಮ್ಗೆ ಗೊತ್ತಿರೋದು. ಮಿಸೈಲ್ಸ್ ತೋರಿಸ್ತೀನಿ, ಅಂದ್ರೆ ಸಿಡಿಮದ್ದುಗಳು ಉಂಡು ಮ್ಯಾಲಿಂದ ಹೋಗಿ ಅದ್ರ ಜೊತೆ ಹಾಕಿ ಡಮ್ ಅನ್ಸ್ತಾರೆ, ಅದೊಂದು ತೋರಿಸ್ತೀನಿ ನೋಡಿ. ಮಿಸೈಲ್ಸ್
ಡ್ರೋನು.
ಇಲ್ಲೊಂದು ಡ್ರೋನ್ ಇದೆ. ಮತ್ತೆ C-130J ಅಂತ. ಇದು ಬರೀ ಟ್ಯಾಕ್ಟಿಕಲ್ ಏರ್ ಲಿಫ್ಟ್, ಬರೀ ಜನರನ್ನ ಕರ್ಕೊಂಡು ಹೋಗೋದು ಬಿಡೋದು ಅಷ್ಟೇ ಅಲ್ವಾ. ಮೇಲ್ಗಡೆನೆ ಏನಾದರೂ ಫ್ಯೂಲ್ ಖಾಲಿ ಆಯ್ತು ಅಂದರೆ, ಯುದ್ಧ ಮಾಡ್ತಾ ಇರುವಾಗಲೇ ಫ್ಯೂಲ್ ಖಾಲಿ ಆಯ್ತು ಅಂದರೆ ಫ್ಯೂಲ್ ಇಂಜೆಕ್ಟ್ ಮಾಡೋದಾ? ಹಾಂ, ಅದು ಫ್ಯೂಲ್ ಹಾಕೋದು ನಿಮಗೆ ಆ ಸ್ಪೇಸ್ ತೋರಿಸ್ತೀನಿ ನೋಡಿ. ಪಿನ್ ತೋರಿಸ್ತದೆ, ಪಿನ್ ಅದೇ ಇದೆ ಲೈಟು. ಇದು ನೋಡಿದ್ರೆ ಭಯ ಆಗ್ತುಂಟು. ಹರ್ಷ, ಇದು ಆದಿತ್ಯ ಈ ಫ್ಲೈಟ್ ನಾನು ತೋರಿಸ್ತಿದ್ದೀನಲ್ಲ, ಹತ್ತದ ಅಷ್ಟು ಭಯ ಅಂದರೆ ಅಷ್ಟು ತಗಡು ಪೀಸೆಲ್ಲ ಸೇರ್ಸಿ ಕಟ್ಟಂಗಿದೆ ಅಂತ.
ನಂಗೆ ಇದು ಆಟ ಸಾಮಾನು ಹೊಡೆದಂಗೆ ಆಗ್ತದೆ ಇವಾಗ.
ತುಂಬ ಹಳೆ, ನಲ್ಲಾಗ ಈಗ ಯೂಸ್ ಮಾಡೋದಿಲ್ಲ. ಇಲ್ಲಿ ನೋಡಿ
ಅವಾಗ ಹಳೆ ಕಾಲದಲ್ಲಿ
ಅನಿಸ್ತದೆ, ತುಂಬ ಹಳೇದು ಅನಿಸ್ತದೆ. ಸೊ ಅದ್ರ ಬಗ್ಗೆ ಸ್ಪೆಸಿಫಿಕೇಶನ್ ನೋಡೋಣ ಬನ್ನಿ. ಇದು ನಮ್ಮ ಒರಿಜಿನ್ ನಮ್ಮದೇ ಇಂಡಿಯಾದು, ಅದು DO 228NJ ಅಂತ. ರೋಲ್ ಇದು ಕಮ್ಯುನಿಕೇಷನ್ ಡ್ಯೂಟೀಸ್ ಅಂತಿದೆ, ಜಸ್ಟ್ ಕಮ್ಯುನಿಕೇಷನ್ ಮಾಡಲಿಕ್ಕೆ, ಅಂದರೆ ಫೈರಿಂಗು ಆಗೋದಿಲ್ಲ ಇದು. ಈಗ ಇಂಡಿಯನ್ ಕೋಸ್ಟ್ ಗಾರ್ಡದೊಂದು ಫ್ಲೈಟ್ ಇದೆ, ಇದೆಲ್ಲ ಹಳೇದು, ಈಗ ಯೂಸ್ ಮಾಡೋ ನಂಗೆ ಡೌಟು, ಬಟ್ ಸ್ಟಿಲ್ ಯೂಸ್ ಮಾಡ್ತಾರೇನೋ. ಬಟ್ ಈಗೆಲ್ಲ ಟೆಕ್ನಿಕಲ್ ಸ್ಟ್ರಾಂಗ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿರೋದು ಇರ್ಬೋದು. ಸೊ ತೋರಿಸ್ತೇನೆ ಇಲ್ಲಿ ನೋಡಿ, ಇಂಡಿಯನ್ ಕೋಸ್ಟ್ ಗಾರ್ಡ್. ಅಲ್ಲಿ ನನಗೆ ಒಂದು ಇಷ್ಟ ಆಗಿದೆ ಹೆಲಿಕಾಪ್ಟ್ರು, ತೋರಿಸ್ತೀನಿ ಈಗ, ಸಕ್ಕತ್ತಾಗಿದೆ. ಇಲ್ಲಿ ನೋಡಿ, ಈ ಹೆಲಿಕಾಪ್ಟರ್ ಮಾತ್ರ ಬೇರೆ ಲೆವೆಲ್ ಇದೆ. So H125 multi mission work load ಅಂತ ಹೆಸರು, ತೋರಿಸ್ತೀನಿ ಈಗ. ಕಂಪ್ನಿ ಪಕ್ಕ ಇದು ಏರ್ ಬಸ್ ಅವ್ರದ್ದು, ಏರ್ ಬಸ್ ಅವ್ರ ಕಂಪ್ನಿದು ಕ್ರೇಜಿ ಆಗಿದೆ ಅಲ್ಲ. ಸೊ ಈಗ ಒಂದು ತೋರಿಸ್ತೀನಿ ನೋಡಿ, ಪ್ರಚಂಡ್ ಅಂತ ನಮ್ಮ ಇಂಡಿಯಾದು, ಪ್ರಚಂಡ್ ಅಂತ ನಮ್ಮ ಇಂಡಿಯಾದೇ ಒರಿಜಿನ್ ಇದು. ಸೂಪರ್ ಆಗಿದೆ ಕಾಣ್ಲಿಕ್ಕೆ. ನೋಡಿ, ಇದ್ರ ಫ್ಯೂಲ್ ಇಂಜೆಕ್ಟ್ ಎಲ್ಲಿದೆ ಕಾಣಿಸ್ತಾ ಇಲ್ಲ ನೋಡಿ. ಫ್ರಂಟಲ್ಲೇ ಒಂದು ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಇಲ್ಲೇ ಇದೆ ಅಟ್ಯಾಕಿಂಗು. ಮತ್ತು ಈ ಕಡೆ ಸೈಡು ಇದೆ. ಒಬ್ಬನೇ ಕೂತ್ಕೊಳ್ಬೋದು ಅನಿಸ್ತದೆ. ಹೌದು, ಒಬ್ಬರೇ ಕೂತ್ಕೊಳ್ಬೋದು. ಈಗ ಒಂದು ನೋಡ್ತೀನಿ, ನಮ್ಮ ಇಂಡಿಯಾದವರು ಮಾಡಿದೆ, HL ಅವರು, ಅಥವಾ LUH.
LUH.
ಇದು ನೋಡಿ, ಫುಲ್ ತೋರ್ಸೋಣ ಬಾ. ಹಾಂ, ಗಾಡಿ ವೈಫರ್ ಥರ ಇದೆಯಂತೆ ನೋಡಿ.
ಎಸ್, ಫೈನಲಿ ಈಗ ನಾವು ತೇಜಸ್ ನೋಡಕ್ ಬಂದಿದೀವಿ. ನಮ್ಮ ಶರತ್ ಆವಾಗಿಂದ ಹೇಳ್ತಿದ್ದ ತೇಜಸ್ ನೋಡ್ಬೇಕು, ತೇಜಸ್ ನೋಡ್ಬೇಕಂತ. ತೇಜಸ್ ಒಂಥರ ಫ್ರೈಡ್ ನಮಗೆ. ಸೊ ಅದು ನೋಡೋಣ ಬನ್ನಿ. ನನ್ನ ಫೇವ್ರೇಟ್ ಆ್ಯಕ್ಚುಲಿ ತೇಜಸ್. ಸ್ಪೆಸಿಫಿಕೇಶನ್ ಅಲ್ಲಿ ಇಲ್ಲಿ ಇದೆ, ಒಂದು ರೌಂಡ್ ಹೇಳ್ತೀನಿ ಬನ್ನಿ. Multi role, multi mission, tactical, super flight ಅಲ್ಲಿ ಏನು ಕಂಬ್ಯಾಕ್ಟು ಏನೇನೆಲ್ಲ ಇದೆ. ಇದು ಮ್ಯಾಕ್ಸಿಮಮ್ ಟೇಕ್ ಆಫ್ ವೇಟ್ ಅಂತೆ 13,500 kg ವೇಟ್ನ ಟೇಕ್ ಆಫ್ ಮಾಡ್ದಂತೆ. ಫ್ಯೂಲ್ ಕೆಪಾಸಿಟಿ ಬಂದು 4500 kg. So ಇದು ನನ್ನ ಫೇವ್ರೇಟು. ಸೊ ನೋಡಿ ಹೆಂಗಿದೆ ಅಂತ. ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಯಶಸ್ಸು. ಯಶಸ್ಸನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಯಶಸ್ ಆಯ್ತಾ. ಈಗ ಹೊರಗಡೆ ಎಲ್ಲ ನಮ್ಗೆ ಮುಗೀತು. ಅಂದ್ರೆ ಹೊರಗಡೆ ಏನು ಶೋಗೆ ಇಟ್ಟಿದ್ರಲ್ಲ ಅದನ್ನೆಲ್ಲ ಮುಗಿಸಿದ್ವಿ. ಈಗ ಎಕ್ಸಿಬಿಷನ್ ಒಳಗಡೆ ಅಂದ್ರೆ ತುಂಬಾ ಇನ್ನು ಸಖತ್ತಾಗಿರೋ ಹೆಲಿಕಾಪ್ಟರ್ಸ್ಗಳು ಎಲ್ಲ ಇಟ್ಟಿದ್ದಾರೆ. ಸೊ ಅಲ್ಲಿ light with light setting ಇಟ್ಟಿದ್ದಾರೆ.
Light light light
ಸೊ ಅಲ್ಲಿ ಹೋಗೋಣ ಬನ್ನಿ.
just ಮಾಡಲ್ ಅಷ್ಟೇ.
ಇಲ್ಲಿ ನೋಡಿ, ಚಂದ್ರಯಾನ 3ದು ಒಂದು ಮಾಡೆಲ್ ಇಟ್ಟಿದ್ದಾರೆ, ಸಖತ್ತಾಗಿದೆ ಅದು ನೋಡಿ.
ಅದೇ ಸರ್ ಕಳ್ಸಿರಲ್ಲ.
ಇಂಜಿನಿಯರಿಂಗ್ ಅಲ್ಲಿ ಮಿಷನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲಿ ಈ ಟ್ವಿನ್ ಆಪರೇಟರ್ಸ್ ಬಗ್ಗೆ ಇತ್ತು. ಅದು ಆವಾಗ ಸರಿ ಓದಿರ್ಲಿಲ್ವಾ, ಗೊತ್ತಿರ್ಲಿಲ್ಲ. ಬಟ್ ಇಲ್ಲಿ ನೋಡಿ,
ಅಂದ್ರೆ ಇವಾಗ ರಾಕೆಟ್ ಲಾಂಚ್ ಮಾಡ್ತಾರಲ್ಲ, ಅದನ್ನ ಮ್ಯಾನೇಜ್ ಮಾಡೋದು ಎಲ್ಲ ಎಲ್ಲಿ ಒಂದು
ಹಾ ಅಲ್ವಾ, ಇಲ್ಲ ತೋರಿಸ್ತೀನಿ ನಾನು. ಸೊ ಅದ್ರ ಹಾರ್ಡ್ವೇರ್ಗೆ ಏನು ರೆಡಿ ಮಾಡಿ, ಆ ಹಾರ್ಡ್ವೇರ್ಗೆ ಸಾಫ್ಟ್ವೇರ್ ರೆಡಿ ಮಾಡೋ ಕಂಪ್ನಿಯಲ್ಲಿ ಇದ್ದಾನೆ ನಮ್ಮ ಶರತ್ತು. ಸೊ ನಾನು ಅದನ್ನು ತೋರಿಸ್ತೀನಿ ಆ ಮೆಟೀರಿಯಲ್ ಏನಂತ ಇಲ್ಲಿ ನೋಡಿ. ಸೊ ಇದಕ್ಕೆ ಸಾಫ್ಟ್ವೇರ್ ರೆಡಿ ಮಾಡೋ ಕೆಲಸದಲ್ಲಿ ಇವನು ಇದ್ದಾನೆ, ಕೋಲಿನ್ ಏರೋಸ್ಪೇಸಲ್ಲಿ ಇದ್ದಾನೆ. ಬೇರೆ ಲೆವೆಲ್ ಇದೆ. ಆ್ಯಂಡ್ ಎಲ್ಲ ಸಪ್ರೇಟ್ ಸಪ್ರೇಟ್ ಪಾರ್ಟ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಇದೆನಾ, ಆ ಥರ ಸಪ್ರೇಟ್ ಸಪ್ರೇಟ್. ಸೊ ಪ್ರತಿ ವರ್ಷ Air Show ನಡೆಯುತ್ತೆ. ಏನಾದರೂ ನನ್ನ ಲೆಕ್ಕ ನೀವು ಒಂದ್ಸಲ ಆದರೂ ಏರ್ ಶೋಗೆ ಬರಲೇಬೇಕು. ಸೊ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಪಾಸ್ಗಳು ಸಿಗುತ್ತೆ, ಆ ವೆಬ್ಸೈಟಲ್ಲಿ ಸಿಗ್ತದೆ. ಸೊ ನೀವು ಆ ವೆಬ್ಸೈಟಲ್ಲಿ ಹುಡ್ಕೊಂಡು ಆ ಪಾಸ್ನ ರೇಂಜ್ನ ಎಷ್ಟು ದುಡ್ಡಿದೆ ಎಲ್ಲ ಚೆಕ್ ಮಾಡಿಕೊಂಡು ದಯವಿಟ್ಟು ಒಂದ್ಸಲ ಇನ್ ಲೈಫ್, ನಿಮ್ಮ ಲೈಫ್ ಟೈಮಲ್ಲಿ ಬರಲೇಬೇಕು. ಸೊ ಆ ರೇಂಜ್ಗಿದೆ ನಮ್ಮ ಇಂಡಿಯನ್ ಏರ್ಫೋರ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ, ಮತ್ತು ಇನ್ನು ನಾವೇನು ಕಲಿಬೇಕು, ಬೇರೆ ಬೇರೆ ಥರದ್ದು ಏನು ಕಲಿಬೇಕು ಅನ್ನೋ ಹೊಸ ಹೊಸ ರೀತಿಯದ್ದು ಎಲ್ಲ ಇಲ್ಲಿ ನಡೆಸ್ತಾರೆ. ಸೊ ನೀವು ಬರಲೇಬೇಕು ನೋಡಿ. ಎಕ್ಸಿಬಿಷನ್ ಸಾಮಾನ್ ಥರ ಇಲ್ಲಿ ಹೆಲಿಕಾಪ್ಟರ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ, ನಿಮಗೆ ಶಾಕ್ ಆಗ್ತದೆ.
ನೋಡಿ, ಈಗ ಒಂದು ತೋರಿಸ್ತೀನಿ. ಒಂದು ಮಾಡೆಲ್ ಇಟ್ಟಿದ್ದಾರೆ ಇಲ್ಲಿ, ಸಮರ್ 1 ಅಂತ. ಆ ಮಾಡೆಲ್ ಸಖತ್ ಕ್ರೇಜಿ ಆಗಿದೆ. ಈ ಪರ್ಟಿಕ್ಯುಲರ್ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ ಏನಿದೆ ಅಂದ್ರೆ, ಫ್ಲೈಟ್ ಅಲ್ಲಿ ಯೂಸ್ ಮಾಡುವಂತ ಮಟೀರಿಯಲ್ಸ್ ಏನಿದೆ, ಆಂಟಿನಸ್ಗಳು ಮತ್ತೆ ರೇಡಿಯೋಮೀಟರ್ಸ್ಗಳು, ಅದನ್ನೆಲ್ಲ ಪರ್ಟಿಕ್ಯುಲರ್ ಒಂದೊಂದು ಒಂದೊಂದು ಸೆಟ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ನೋಡ್ತಿರ್ಬೋದು. ಸೊ ಇದನ್ನ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ನಾಲೆಜ್ ತಗೊಂಡು ಹೋಗ್ಬೋದು ಅಷ್ಟೇ. Yeah, this is aircraft tracking system actually satellite ಇಂದ ತಗೊಳ್ಬೋದು ಇದನ್ನ. ಸೊ ಇದೊಂದು ಮಾಡೆಲ್ ಇಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ಸೂರ್ಯ ಕಿರಣ್ ಅವರು ಒಂದು ಮಾಡೆಲ್ ಇಟ್ಟು ಸೂರ್ಯಕಿರಣದ ಸ್ಪೇಸ್ ಫುಲ್ ಹೇಗೆ ವರ್ಕೌಟ್ ಆಗುತ್ತೆ ಎಲ್ಲ ತೋರಿಸ್ತಿದ್ದಾರೆ. ಮಿಲಿಟರಿ ಸಿಸ್ಟಮ್ ಅಲ್ಲಿ ಯೂಸ್ ಮಾಡೋ ಎಲ್ಲ ವೆಹಿಕಲ್ಸ್ ಗಳನ್ನ ಒಂದ್ ಸೆಟ್ ಅಪ್ ಮಾಡಿ ಇಲ್ಲಿ ಮಾಡೆಲ್ ಆಗಿ ಇಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿದೆ. ನೀವು ನಾನೀಗ ತೋರಿಸ್ತೀನಿ ನೋಡಿ, ಈ ತರ ಮಾಡೆಲ್ ಮಾಡಿ ಇಟ್ಟಿದ್ದಾರೆ. ಸೊ ನಾನು ಬ್ಯಾಕ್ ಸೈಡ್ ನೋಡ್ಬೋದು. ಫುಲ್ ಒಂದು ರೌಂಡ್ ನೋಡ್ಕೊಳ್ಳಿ. Interesting corner shoot weapon system ಅಂತ ಇದೆ. ಕಾರ್ನರ್ಸ್ ಅಂದ್ರೆ ಒಂದ್ ಗೋಡೆ ಹಿಂದೆ ಒಬ್ಬ ಎನಿಮೀಸ್ ಇದ್ರೆ, ನಾವು ಗೋಡೆ ಸೈಡ್ ಇದ್ರೆ ಅದು ವೆಪನ್ಸ್ ನ ನಾವು ಟ್ರ್ಯಾಕ್ ಮಾಡಿ ಹೊಡಿಬೋದು, ಟರ್ನ್ ಮಾಡಿ ಹೊಡಿಬೇಕಾಗ್ತದೆ.
ಟರ್ನ್ ಮಾಡಿ ಕ್ಯಾಮ್ರಾ
ಇದೇ ಹಂಗಲ್ಲ, ಈ ಸಿಸ್ಟಮ್ ಅಲ್ಲಿ ನಾವು ಜಸ್ಟ್ ಕ್ಯಾಮ್ರಾ ಯೂಸ್ ಮಾಡಿ ಕಾರ್ನರ್ ಹತ್ರ ಎನಿಮೀಸ್ ನ ಹೊಡಿಬೋದು. ತೋರಿಸ್ತೀವಿ ನೋಡಿ ವೆಪನ್ಸ್ ಹೆಂಗಿದೆ ಅಂತ. ಇಲ್ಲ, ಎಲ್ಬೋ ಸೈಜಲ್ಲಿ, ಎಲ್ ತರ ಸೈಜಲ್ಲಿ ಇದೆ.
Demands both human courage and cutting-edge technologies.
Special ಆಗಿರೋ ತೋರಿಸ್ತೀವಿ. ಎಲ್ಲ ಬುಲೆಟ್ಸು, ಗ್ರೈನೇಡು, ಸ್ನೈಪರ್ ಶಾಟ್ಸ್ ಹಾಕೋ ಬುಲೆಟ್ಸು
ಕ್ಷಿಪಣಿ ಕ್ಷಿಪಣಿ
ಎಲ್ಲನೂ ಒಂದ್ ಸೈಡ್ ಇಟ್ಟಿದ್ದಾರೆ. ಸೊ ಇದು ಸಖತ್ ಇಂಟ್ರೆಸ್ಟಿಂಗು. ಇದು ನೀವು ನೋಡ್ಲೇಬೇಕು, ನಾನು ತೋರಿಸ್ತೀನಿ ನೋಡಿ. ನಾರ್ಮಲ್ ಪಿಸ್ತೂಲ್ ಬುಲೆಟ್ ಇಂದ ಸ್ಟಾರ್ಟ್ ಆಗಿ
ಚಿಕ್ಕ ಚಿಕ್ಕ ಇದು ಮೋಸ್ಟ್ಲಿ AK-47. ಹಿಂದ್ಗಡೆ ನೋಡಿ, ದೊಡ್ಡದು ಸ್ನೈಪರ್. ಇದೆಲ್ಲ ಪಿಸ್ತೂಲ್.
ಬಾಂಬ್ ವಾಟರ್ ಸ್ಮೋಕ್ ಅಂತ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೊಂದು ಗ್ರಾನೈಟ್ ಇದೆ ಬಾಂಬ್. ಮಿಸೈಲ್ಸ್ ತೋರಿಸ್ತೀನಿ. ಬಾಂಬು ಅಂದ್ರೆ ಯೂಸ್ ಮಾಡಿ ನಾವು ಫುಲ್ ದೊಡ್ಡದಾಗಿ ಅಂದ್ರೆ ಕಿಲೋಮೀಟರ್ ಗಟ್ಟಲೆ ಬ್ಲಾಸ್ಟ್ ಮಾಡೋದು. ಅದನ್ನ ಒಂದು ಐದಾರು ಇಟ್ಟಿದ್ದಾರೆ ನೋಡಿ. ನಮ್ಮ ಹುಡುಗ ಅಂತೂ ಫುಲ್ ಕ್ರೇಜಿ, ಫುಲ್ ಇದಾಗಿದ್ದಾನೆ. ಹೆಂಗೆ ಏನಾಗಿದೆ? ಬಾಯ್ ಶಾಕ್ ಶಾಕ್ ಆಗಿದ್ದಾನೆ.
ಶಾಕ್.
ಡ್ರೋನ್ ಸೆಕ್ಷನ್ ಬಂದ್ವಿ ನಾವು. ಚಿಕ್ಕ ಚಿಕ್ಕ ಡ್ರೋನ್ ಎಲ್ಲ ನೋಡಿರ್ತೀನಿ, ಡ್ರೋನ್ ಪ್ರತಾಪ್ ತರ. ಇಲ್ಲೊಂದು ಒಂದೊಂದು ಡ್ರೋನ್ ಇದೆ, ಬೇರೆ ಲೆವೆಲ್. ಮೇಲ್ಗಡೆ ನೋಡ್ತಾ ಇದೆಯಾ? ಇದು ಡ್ರೋನು. ಡ್ರೋನ್ ಅಲ್ಲಿ ಅಟ್ಯಾಕಿಂಗ್ ಸಿಸ್ಟಮ್ ಇದೆ ನೋಡಿ, ಮಿಸೈಲ್ಸ್.
ಈ ಡ್ರೋನ್ ನೋಡಿ, ಬಾಂಬು 1 kg bomb ಇದೆ ಇಲ್ಲಿ. ತೇಜಸ್ಸು ಮತ್ತೆ ಕೆಲವೊಂದು ಏರ್ಕ್ರಾಫ್ಟ್ಗೆಲ್ಲ ಬ್ರೇಕಿಂಗ್ ಸಿಸ್ಟಮ್ ಹೆಂಗಿರುತ್ತೆ ಅಂದರೆ ಪ್ಯಾರಾಚೂಟಿಂದ ಬ್ರೇಕ್ ಹಾಕ್ತಾರೆ. ಸೊ ಅದನ್ನ ಇಲ್ಲೇ ಒಂದು ಮಾಡೆಲ್ ಆಗಿ ತೋರಿಸಿದ್ದಾರೆ ಇದು. ಇದನ್ನ ಆಮೇಲೆ ನಾನು ನಿಮಗೆ ತೋರಿಸ್ಬೋದು. ಏರ್ ಶೋದಲ್ಲಿ ಬೇಸಿಕ್ ನನ್ನ ಲೆಕ್ಕ ತೋರಿಸ್ತಾರೆ ಏರ್ ಶೋದಲ್ಲಿ. ಸೊ ಇದನ್ನ ಮಾಡೆಲ್ ಆಗಿ ಇಟ್ಟಿದ್ದಾರೆ ಇಲ್ಲಿ. ಲ್ಯಾಂಡ್ ಅಂದ ತಕ್ಷಣ ಬ್ರೇಕಿಂಗಲ್ಲಿ ಪ್ಯಾರಾಚೂಟ್ ಓಪನ್ ಆಗ್ತದೆ, ಬ್ರೇಕ್ ಆಗ್ತದೆ. If it is emergency situation ಇದೆ, ಗಾಡಿ ಹೋಗದೆ ಇರೋ ಜಾಗ ಅನ್ಕೊಳ್ಳಿ, ಫ್ಲೈಟಲ್ಲಿ ಒಂದಿಷ್ಟು ಐಟಮ್ಸ್ ಇದೆ, ಬಾಂಬ್ಸು, ಜೀಪ್ಸು, ಕಾರ್ಸು, ಏನೋ what ever. ಅಲ್ಲಿಂದ ನಮಗೆ ಲ್ಯಾಂಡಿಂಗ್ ಮಾಡೋ ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ಏನಾಗ್ತದೆ,
ಎಮರ್ಜೆನ್ಸಿ ಲ್ಯಾಂಡ್.
ಲ್ಯಾಂಡಿಂಗಲ್ಲಿ ಪ್ಯಾರಾಚೂಟ್ ಓಪನ್ ಆಗಿ ಎಷ್ಟು ಬೇಕಾದರೆ ಹೆವಿ ಇದೆ ನೋಡಿ, ಹೆವಿ ಡ್ರಾಪ್ ಸಿಸ್ಟಮ್ ಪ್ಯಾರಾಚೂಟ್ ಅಂತಿದೆ. ಮೇಲಿಂದಾನೇ ನಮ್ಗೆ ಬೇಕಾಗಿರೋ ಮಟೀರಿಯಲ್, ಬಾಂಬ್ಸು, ಕಾರು ಎಲ್ಲನ ಕಾಣ್ಬೋದು.
ಐದು ಪ್ಯಾರಾಚೂಟ್.
ಟೋಟಲ್ ಎಷ್ಟಿದೆ? 5 ಪ್ಯಾರಾಚೂಟ್ ಇದೆ. ಈಗ ನಾವು ಹೋಗ್ತಾ ಇರೋದು ವೆಪನ್ಸ್. ಹರ್ಷ ಕಾಯ್ತಿದ್ದ ಆವಾಗಿಂದ ವೆಪನ್ ಸಿಸ್ಟಮ್ಗೆ ಹೋಗ್ಬೇಕಂತ. ಸೊ ಈಗ ಅಲ್ಟಿಮೇಟ್ ವೆಪನ್ ಸಿಸ್ಟಮ್ ಪ್ರೊವೈಡರ್ಗೆ ನಾವು ಹೋಗ್ತಾ ಇದ್ದೀವಿ, ಬನ್ನಿ.
ಫುಲ್
ಇದಾಗೋವನೆ ಬೇಕೇನಾ?
ಮುಟ್ಟು ಕೊಟ್ಟಿದ್ರೆ ಸಕ್ಕ ತಗೊಂಡು ಹಿಡ್ಕೊಬಿಡ್ತಿದ್ದೆ.
ಬೇಕಾ ಜಾತ್ರೆ ಪೇಟೆಗೆ? ಸಬ್ಮರೀನ್ ಅಂತೂ ನಮ್ಗೆ ಒಳಗಡೆ ನೋಡೋಕ್ಕಾಗ್ತದೆ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲೊಂದು ಮಾಡೆಲ್ ಸಬ್ಮರೀನ್ ಇಟ್ಟಿದ್ದಾರೆ. ಸಬ್ಮರೀನ್ ನೋಡೋಕ್ಕಾಗ್ತದ? ಅಲ್ಲ, ರಿಯಲ್ ಆಗಿ ನೋಡೋಕೆ ಆಗೋದಿಲ್ಲ.
ಮಾಸಿದ್ರೆ ಇದ ಕ್ಯಾರಿಯರ್, ಏರ್ಕ್ರಾಫ್ಟ್ ಕ್ಯಾರಿಯರ್.
ಸೊ ಯಾವ್ದು ನಮಗೆ ಒಂದು ಕವರ್ ಮಾಡ್ಲಿಕ್ಕೆ ಒಂದು 2 ಅವರ್ ಆಯ್ತು. 2 ಅವರ್ ತಕೊಂಡ್ರು. ಇಂಥದ್ದು ಇನ್ನೂ 3 ಇದೆ. ಸೊ ಕವರ್ ಹಾಂ ಓಕೆ, ಅಂದರೆ ಕವರ್ ಮಾಡೋಕೆ ಆಗೋದಿಲ್ಲ ನಮಗೆ. ಬಟ್ ನಮ್ಗೆ ಎಷ್ಟಾಗ್ತದೆ ಅಷ್ಟು ಕವರ್ ಮಾಡಿ ನಾವು ಏರ್ ಶೋಗೆ ಹೋಗ್ಬೇಕು. ನಮ್ಗೆ ಈಗ ಒಂದು 20 ನಿಮಿಷ ಟೈಮ್ ಇದೆ ಅಷ್ಟೇ. ಇಲ್ಲೊಂದು 4-5 ಫ್ಲೈಟ್ ಇಟ್ಟಿದ್ದಾರೆ. ಫ್ಲೈಟ್ ಅಂದ್ರೆ ಏನು, ವಿಮಾನ. 4-5 ಫ್ಲೈಟ್ ಇಟ್ಟಿದ್ದಾರೆ. ಸೊ ಏನು ಮಾಡಿದ್ದಾರೆ ಅಂದರೆ ಮೇಲ್ಗಡೆ ಟ್ರಾನ್ಸ್ಪರೆಂಟ್ ಇದೆ, ಟ್ರಾನ್ಸ್ಪರೆಂಟ್ ಇಟ್ಟಿದ್ದಾರೆ, ಅಂದ್ರೆ ಒಳಗಡೆ ಏನಿದೆ ಅಂತ ಗೊತ್ತಾಗ್ಲಿ ಅಂತ. ಸೊ ನೋಡಿ, ಮೇಲ್ಗಡೆ ಅಪ್ಪರ್ ಪೋರ್ಷನ್ ಎಲ್ಲ ಟ್ರಾನ್ಸ್ಪರೆಂಟ್ ಇಟ್ಟಿದ್ದಾರೆ. ಸೊ ಸಿ ಚೆನ್ನಾಗಿ ಕೂತ್ಕೊಂಬ ಹೆಂಗಿದ್ರೆ
ಜನ ವಿತೌಟ್ ಜನ ಕೂತ್ಕೊಳ್ತಾನೆ.
ಅಲ್ವಾ, ಕೂತ್ಕೊಳ್ಳೋದು ಅದ್ಯಾ ಮುಂದ್ಗಡೆ ಇರ್ತದೆ, ಯಾರ ಕೂತ್ಕೊಳ್ಳೋದು ಅಲ್ಲ ಅಂತ
ಇದು ನಾರ್ಮಲ್ ಇದ ಡ್ರೋನ್ ಇದು.
ಡ್ರೋನ್ ಸಿಸ್ಟಮ್ ತರ ಅಂತ ಅನಿಸ್ತದೆ. ಅಲ್ವಾ ಅಂದ್ರೆ ಪೈಲಟ್ ವ್ಯೂ ಬರೋ ತರ ಒಂದು 3D ಮಾಡಿದ್ದಾರೆ ಇಲ್ಲಿ. ನೀವು ಹಿಂಗ್ ನೋಡಿದ್ರೆ ಏನೋ ಮೇಲ್ಗಡೆ ಕೂತ್ಕೊಂಡಿದ್ದಂಗಿದೆ ಅಲ್ವಾ? ಜಾಮ್ ಅಪ್ ಸಿಸ್ಟಮ್ ಅಂತ.
ಒಂದೇ ಅಲ್ಲಿ
ಅಲ್ಲ ಇದು ಓಕೆ.
ಒಳ್ಳೆ ನಮ್ಗೆ ಜಮ್ಮು ಕಾಶ್ಮೀರದಿಂದ ರಾಜಸ್ಥಾನಕ್ಕೆ ಬಂದಂಗೆ ಆಯ್ತು ಈಗ ಫೀಲು. ಅಷ್ಟೊಂದು ಬಿಸಿಲಿದೆ ಗಾಯ್ಸ್. ಒಳಗಡೆ ಫುಲ್ AC ಇತ್ತು ಎಕ್ಸಿಬಿಷನ್ಗೆ. ಫುಲ್ ಕ್ರೌಡ್ ಜಾಸ್ತಿ ಆಗ್ತಾ ಇದೆ. ಈಗ ನಾವು ಏರ್ ಶೋಗೆ ಹೊರಗಡೆ ಬಂದಿದ್ದೀವಿ. ಒಳಗಡೆ ಎಲ್ಲ ನೋಡಾಯ್ತು. ಇನ್ನೂ ಒಂದಿದೆ, ಅಲ್ಲಿ ಒಂದು ಎಕ್ಸಿಬಿಷನ್ ಸೆಂಟರ್ ಬೇರೆ ಇದೆ, ಇಲ್ಲಿ ಒಂದಿದೆ. ಸೊ ಈಗ Air Show ಸ್ಟಾರ್ಟ್ ಆಗ್ತದೆ. ಎಷ್ಟು ಗಂಟೆಗೆ Air Show? 12 ಅಲ್ಲ, 12 ಗಂಟೆ ಸ್ಟಾರ್ಟ್ ಆಗ್ತದೆ. ಸೊ ಬ್ರೇಕಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡಿದ್ರಲ್ಲ, ಪ್ಯಾರಾಚೂಟ್ ಬ್ರೇಕಿಂಗ್ ಸಿಸ್ಟಮ್ ಅದೇ. ಕರೆಕ್ಟ್ ಫುಲ್ ಎನರ್ಜಿ ಇತ್ತು. ಈಗ ಬಿಸಿಲಾಗ ಕಾದು ಕಾದು ಎನರ್ಜಿ ಎಲ್ಲ ಹೋಯ್ತು ಇವತ್ತು. Air Show ಮತ್ತೆ ಬೇಡ, ಸಾಕು. ಇಲ್ಲಿ ನೋಡಿ, ಇದು ಗ್ಯಾಲರಿ, ಇಲ್ಲಿಂದ ನೋಡೋದು. ನೀವು ನೋಡ್ತಾ ಇರ್ಬೋದು ಮೂರ್ ಕಡೆ. ಇದು VVIP ಇದು, ಇಲ್ಲೆಲ್ಲ VIP. 9, 9 aircraft ಒಂದೇ ಸಲ ಫ್ಲೈ ಆಗ್ತದೆ. Wonderful moment. ಎಂತ ಮಾಡು ಮಗ? ಈಗ ನೆಕ್ಸ್ಟ್ ಹೋಗ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ವಾವ್. DNA formations.
ಈಗ ಸೂರ್ಯಕಿರಣ್ ಮುಗಿದ್ಮೇಲೆ ಈಗ ಮತ್ತೆ ಎರಡು ನೋಡಿ. ಇವರು ಈಗ ನೆಕ್ಸ್ಟ್ ಹೋಗೋದು. ಇಲ್ಲೊಂದು ಆಲ್ರೆಡಿ ರೆಡಿ ಇದೆ. Air Show ಬರ್ಬೇಕಾದ್ರೆ ಫುಲ್ ಜೋಶ್ ಇತ್ತು, ಫುಲ್ ಜೋಶ್ ಆಗಿ ಹಂಗೆ ಹಿಂಗೆ ಅಂತಿದ್ದ.
ಬರುವಾಗ ಅಲ್ಲ, ಬರುವಾಗ
ಸೊ ಈಗ Air Show ಮುಗೀತು, ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ.
ಬರುವಾಗ ವೈಟ್ ಪಕೋಡ ತರ ಇದ್ವಿ, ಈಗ ಕರಿ ಕಾಗೆ ತರ ಆಗಿದೀವಿ.
ಈಗ ಊಟಕ್ಕೆ ಹೋಗ್ತಾ ಇದೀವಿ. ಇಲ್ಲಿ 1 ಅವರ್ ಫುಲ್ ಟ್ರಾಫಿಕ್ ಇದೆ ಅಂತ ಎಲ್ಲೋ, ಅದಕ್ಕೆ ಸ್ವಲ್ಪ ಬೇಗ ಹೋಗ್ತಾ ಇದೀವಿ. ಅಲ್ಲಿ Air Show ಕಂಪ್ಲೀಟ್ ಮಾಡಿದ್ವಿ. ಬರುವಾಗ ಫುಲ್ ಜೋಶಲ್ಲಿ ಇದ್ದ ಹುಡುಗ, <laughs> ಈಗ ಜೋಶ್ ಕಂಪ್ಲೀಟ್ ಆಗಿದೆ ನಮ್ಮ ಹುಡುಗಂದ ಹೌದು. ಸೊ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.